ಮಾ, ಒಂದ್ ಕತೆ ಹೇಳ್ತೀಯಾ?
ಕತೆನಾ? ಬಾ ಹೇಳ್ತೀನಿ. ಒಂದೂರಲ್ಲಿ ಅಮ್ಮ ಮತ್ತೆ ಮಗ ಇದ್ರಂತೆ.
ಓಕೆ.
ಮಗನ ಚೆನ್ನಾಗಿ ಓದ್ಸಿದ್ರಂತೆ. ಓದ್ಸಿದ್ರೆ ಮಗ ದೊಡ್ಡ ಆಫೀಸರ್ ಆಗಿ ಮನೆಗೆ ಬಂದು, ಅಮ್ಮ ನಿಂಗೇನ್ ಬೇಕು ಕೇಳು, ಏನಾದ್ರೂ ಗಿಫ್ಟ್ ಕೊಡ್ಸ್ತೀನಿ ಅಂತ ಹೇಳ್ದಂತೆ.
ಹ್ಮ್.
ಅದಕ್ಕೆ ಅಮ್ಮ ಹೇಳಿದ್ರಂತೆ, ನನ್ಗೇನು ಗಿಫ್ಟ್ ಬೇಡಪ್ಪ, ಒಂದೇ ಒಂದ್ ವಾರ ನನ್ ಜೊತೆ ಮಲ್ಕೋ ಅಂದ್ರಂತೆ.
ಹ್ಮ್.
ಸರಿ ಆಯ್ತಮ್ಮ ಮಲ್ಕೊಂತೀನಿ ಅಂತ ಹೇಳ್ಬಿಟ್ಟು ರಾತ್ರಿಗೆ ಹೋಗಿ ಮಲ್ಕೊಂಡ್ರಂತೆ. ಮಲ್ಕೊಂಡಾದ್ಮೇಲೆ ಅಮ್ಮ ಮಧ್ಯರಾತ್ರಿ ಎದ್ಬಿಟ್ಟು, ಮಗ್ನೆ ಮಗ್ನೆ ಸ್ವಲ್ಪ ಕುಡಿಯಕ್ ನೀರ್ ಕೊಡಪ್ಪ ಅಂದ್ರಂತೆ.
ಹ್ಮ್.
ಆಯ್ತಮ್ಮ ಅಂತ ಹೇಳ್ಬಿಟ್ಟು ಹೋಗಿ ಎತ್ಕೊಂಬಂದ್ ಕೊಟ್ನಂತೆ.
ಹ್ಮ್.
ಮತ್ತೊಂದ್ ಹತ್ತು ನಿಮಿಷ ಕಾಲ್ ಗಂಟೆ ಬಿಟ್ಟು ಮತ್ತೆ ಎಬ್ ಎಬ್ಬಿಸ್ಬಿಟ್ರಂತೆ.
ಹ್ಮ್.
ಎಬ್ಬಿಸ್ಬಿಟ್ಟು ಅಪ್ಪ ನೀರ್ ಬೇಕು ಅಂದ್ರಂತೆ. ಅದಕ್ಕಮ್ಮ ಏನಮ್ಮ ನೀನ್ ಇಷ್ಟ್ ಸತಿ ನೀರ್ ಕೇಳ್ತಾ ಇದೀಯಾ ಅಂತ ಬೇಜಾರ್ ಮಾಡ್ಕೊಂಡು ಹೇಳದ್ನಂತೆ. ಸರಿ ತಂದ್ಕೊಟ್ನಂತೆ. ಆಮೇಲೆ ಮತ್ತೆ ಮಲ್ಕೊಂಡ್ರೆ ಒಂದ್ ಐದ್ ಹತ್ತು ನಿಮಿಷ ಆದ್ಮೇಲೆ ಮತ್ತೆ ಎದ್ಬಿಟ್ರಂತೆ. ಎದ್ಬಿಟ್ಟು ಅಪ್ಪ ಕುಡಿಯಕ್ ನೀರ್ ಬೇಕು ಅಂದ್ರೆ, ಎಷ್ಟ್ ಸತಿ ಅಮ್ಮ ನೀರ್ ತಂದ್ಕೊಡೋದು ನಿನ್ಗೆ, ತಗೋ ಅಂತೇಳಿ ಗದರ್ಸಿ ಕೊಟ್ಬಿಟ್ನಂತೆ. ಅವಮ್ಮ ಕುಡಿಯಕ್ ಹೋಗ್ಬಿಟ್ಟು ಮೇಲ್ ಚೆಲ್ಕೊಂಡ್ಬಿಟ್ಲಂತೆ. ಅಲ್ಲೆಲ್ಲ ಒದ್ದೆ ಆಗ್ಬಿಡ್ತಂತೆ ಅವ್ರಮ್ಮ.
ಹ್ಮ್.
ಒದ್ದೆ ಆಗಿದ ತಕ್ಷಣನೇ ಹೇಳಿದ್ರಂತೆ ಅವ್ರ ಮಗ, ಏನಮ್ಮ ನೀನು ಹೆಂಗಮ್ಮ ಮಲ್ಕೊಳ್ಳೋದು, ಇಲ್ಲಿ ಎಲ್ಲ ಒದ್ದೆ ಮಾಡಾಕ್ಬಿಟ್ಟಿದ್ಯಾ ಅಂತ ಗದ್ರಕೊಂಬಿಟ್ನಂತೆ. ಹಂಗೆ ಹೇಳಿದ್ರಂತಮ್ಮ, ಅಪ್ಪ ನೀ ಇಷ್ಟು ವರ್ಷ ಬೆಳೆಸಿ ಸಾಕಿದ್ದು, ಎಷ್ಟೋ ರಾತ್ರಿಗಳು ನಿದ್ದೆ ಇಲ್ದೆ ಮಾಡಿದ್ದೀನಿ ನಾನು, ಆಮೇಲೆ ನೀನ್ ಇದೇ ಬೆಡ್ ಮೇಲೆ ನನ್ ಮೇಲೆ ಎಷ್ಟು ಸತಿ ಒದ್ದೆ ಮಾಡಿದ್ಯಾ, ನಾನು ಒಂದ್ಸತಿನೂ ಬೇಜಾರ್ ಮಾಡ್ಕೊಂಡಿಲ್ಲ, ನೀನ್ ಒಂದಿನ ಮಲ್ಕೊಳಕ್ಕೆ ಇಷ್ಟು ಬೇಜಾರ್ ಮಾಡ್ಕೊಂತೀಯಲ್ಲಪ್ಪ ಅಂತ ಹೇಳಿದ್ರಂತೆ.
ಹ್ಮ್.
ಅದಕ್ಕೆ ತಂದೆ ತಾಯಿನ ಪ್ರೀತಿಯಿಂದ ನೋಡ್ಕೊಬೇಕು, ಗೊತ್ತಾಯ್ತಾ? ಹ್ಮ್ ಹ್ಮ್ ಹ್ಮ್.